ಹುಡುಗನ ಎಟ್ಟ ಅಡಿಗೆ ಬಿದ್ದು ಮಾತಾಡ್ತಿ ಮಾತಾಡು ಮಾತಾಡು ಅದು ನೀನು ಮಾಡಿದ್ದು ನೀನು ಸುತ್ತಿರ್ತದ ನಾನು ಮಾಡಿದ್ದು ನಾನು ಸುತ್ತಿರ್ತದೇನ್ ದೊಡ್ಡ ಮಾತಿಲ್ಲ ನೀ ಸಾಕಷ್ಟು ಹಿಂತಾವ ಅದೇ ನಾ ಕೇಳಿದ್ರ ನೀ ಎಲ್ಲ ನಿಮ್ ಮುತ್ತೇನು ಹೇಳಕ್ ಆಗ್ಲಿಕ್ಕಿಲ್ಲ ಅದೊಂದು ವಿಚಾರ ಇಟ್ಟುಕೊಂಡು ಕೇಳ ಹಲೋ ಯಾವ ತಿಳ್ಕೊಂಡ್ರಿ ಬೇಳ್ಕೊಂಡ್ರಿ ಕೇಳ್ಕೊಂಡ್ರಿ ಎಲ್ಲರೂ ಕೇಳ್ಕೊಂಡ್ರಿ ಹಾಳೆ ಕೆಲಿಯಂತ ಹೇಳ್ಕೊಂಡ್ರಿ ಎಲ್ಲರೂ ಹಾ ಜಾಗ ಮುಗಿತಿತ್ತು ಯಾರ ಮಾತ್ರ ಮುಗಿಸಿಕೆ ನೀವು ಬಹಳ್ರಿ ನೀವು ಮಾತಾಡ್ರಿ ಯಾರು ಮಾತಾಡೋದು ಬಂಡ್ರದ ಮುಗಿಸ್ ಹೇಳ್ಬಿಡ್ರಿ ಎರಿಬೇಕಿಂತ ಹುಡುಗ ಹೊರಗ ಯಾರು ನಿಮಿಷ ಮಾತಾಡಿ ನೀವು ಹೇಳ್ರಿ ಒಂದೇ ನಿಮಿಷ ಸಭಾದವ್ರು ಎಲ್ಲರೂ ಶಾಂತರಾಗ್ರಿ ಸಭಾದವ್ ಗಾವಳಿ ಮಾಡಬೇಡ್ರಿ ಗಾವಳಿ ಮಾಡಬೇಡ್ರಿ ಏನೋ ಒಳ್ಳೆ ಅನುಭವಿ ಕಲಾವಿದ ಈ ಸತ್ಸಂಗದಲ್ಲಿ ಎಷ್ಟು ಸೇವಾ ಮಾಡ್ಯಾರ ಎಷ್ಟು ದುಡ್ಕೊಂಡಾರ ಆ ಪ್ರಕಾರ ಒಂದು ಮಾತಾಡ ಕೇಳ್ಯಾರ ಎಲ್ರಿ ಸುಮ್ಮ ಬಿಡ್ರಿ ಅದ್ ಏನಾಗ್ಯದ್ ಗೊತ್ತದೇನು ಅದ್ ಹೊಟ್ಟೆ ವಿಷಯ ಬಿಟ್ಟು ಬಿಡ್ರಿ ಗೊತ್ತಾಗ್ಯದ್ ಮಂದಿಗೆ ಹಾ ಅದೆಲ್ಲಾ ಸುಮ್ನೆ ಏನ್ ಮಾಡುದಿನ ಅಡೆ ಹೋಗುದಿಲ್ಲ ಅದ್ ಹೆಂಗದ ಕೇಳಿದ್ರಿ ಆ ಹಾಲು ಮತ್ತದು ಒಡ್ಡಿ ಒಲಗ ಶಿವನ ಶಿವಸ್ಥಾನದಲ್ಲಿ ಬಂದಿದ್ದಕ್ಕಾಗಿ ಒಂದು ಒಳ್ಳೆ ಮಾತನ್ನ ಕೇಳಾರ ಹೌದು ಅಮೋಘ ಸಿದ್ಧನಿಗೆ ಮೂರು ಮಂದಿ ಪುಣ್ಯದ ಮಕ್ಕಳು ನಾಲ್ಕು ಮಂದಿ ವರವಿನ ಮಕ್ಕಳು ಇಪ್ಪತ್ತೊಂದು ಮಂದಿ ಮೊಮ್ಮಕ್ಕಳು ನೂರ ಒಂದು ಮಂದಿ ಮರಿ ಮೊಮ್ಮಕ್ಕಳು ಸಾವಿರದ ಒಂದು ಮಂದಿ ಗಿರಿ ಮೊಮ್ಮಕ್ಕಳು ಸಾವಿರದ ಏಳ್ನೂರು ಸಿದ್ಧರು ಹೌದು ಜಗತ್ತಿನ ತುಂಬಲ್ಲೇ ಜಾಲ ಹಾಕ್ಯಾರ ಹಾಕ್ಯಾರ ಮೂರು ಮಂದಿ ಪುಣ್ಯದ ಮಕ್ಕಳಿಗೆ ಏನೇನಾಗಿದ್ ಬಿರೋನಾಪ್ಪ ಸೋಲಾಪುರ ಜಿಲ್ಲಾ ದಕ್ಷಿಣ ಸೋಲಾಪುರ ತಾಲೂಕಿನ ಭೀಮಾ ನದಿ ದಡದಲ್ಲಿ ಇದ್ದಿರ್ತಕ್ಕಂಥ ಏಳು ಮಠಗಳ ಮಾಲೀಕನ ಯಾರು ಯಾರಪ್ಪ ಹಾಸಿದ್ದಪ್ಪ ಹೇಳಿ ಕರದ್ರು ಮಾದನ್ನ ಹೇಳಿ ಕರೆದ್ರು ಕರೆದ್ರು ಆ ಮಾದನ್ನ ಪ್ರಸಾದ ಹೌದು ಇದರಾಯ ಸಿದ್ದ ಇದ ಮಲಕಾರ ಸಿದ್ಧ ದತ್ತನ್ ಇದ ಹೌದು ಅದಕ್ಕೆ ಏನ್ ಕೇಳ್ತಾನೆ ನಮ್ ಲಕ್ಷ್ಮಣ್ ಮಾಸ್ತರ್ ಅಂತ ಕೇಳಿದ್ರ ಏನ್ ಕೇಳಿ ಆ ಮಾದಣ್ಣ ಅಮೋಘ ಸಿದ್ಧ ಕೈಲಾಸದಿಂದ ತಂದಿರತಕ್ಕಂತಹ ಹೌದು ಪ್ರಸಾದ ಗಂಟನ್ನ ಭೀಮಾ ನದಿ ದಾಟಿ ದಾಟಿ ಮೂಲಪೀಠ ಗುಡ್ಡದಿಂದ ಹೋಗಾಕರ ಪ್ರಸಾದ ಗಂಟನ್ನ ಈಗ ಸದ್ಯಕ್ಕೆ ಎಲ್ಲಾ ಮಂಟ ಮಡಿ ಒಳಗ ಭಂಡಾರ ಐತೆಪ್ಪ ಅಂತಂದ್ರ ಪ್ರಸಾದ ಐತಿ ಅಂದ್ರ ಇದು ಮಾತಿ ಅಲ್ಲಿ ಹೆಂಗ್ ಹೆಂಗ ಅಂತ ಮಾತನ್ನ ಕೇಳ್ಯಾರ ಏನು ಭಂಡಾರದ ಟೆಂಡರ್ ಇಟ್ಟಿರೋ ಅಂತ ಕೇಳ್ಯಾರ ಬಂಡಾರದೇ ನಿಮ್ದು ಫ್ಯಾಕ್ಟ್ರಿ ಅದು ಏನ್ ಟೆಂಡರ್ ಹಿಡಿದಿರೋ ಅಂತ ಮಾತನ್ನ ಕೇಳ್ಯಾರ ಹೌದು ಹುಡುಗಣಿ ಎಟ್ಟ ಅಡಿಗೆ ಬಿದ್ದು ಮಾತಾಡ್ತಿ ಮಾತಾಡೋ ಮಾತಾಡು ನೀನು ಮಾಡಿದ್ ನೀನು ಸುತ್ತಿರ್ತದ ನಾನು ಮಾಡಿದ್ ಸುತ್ತಿರ್ತದೆ ದೊಡ್ಡ ಮಾತಿಲ್ಲ ನೀ ಸಾಕಷ್ಟು ಕೇಳ ಅರೆ ನಾ ಕೇಳಿದ್ರ ನೀ ನಿಮ್ ಮುತ್ತಾನು ಹೇಳಕ್ ಆಗ್ಲಿಕ್ಕಿಲ್ಲ ಅದೊಂದು ವಿಚಾರ ಇಟ್ಕೊಂಡು ಕೇಳುತ್ತವ ಹೌದು ಹೆಂಗ ಆಗ್ಯದ ಮುಗಿಸಿದ್ ಮತ್ತೆ ಒಳಗತಿ ಕೇಳಿದ್ರ ಏನಾಗ್ಯದ ಮರುತ್ತೆ ಲೋಕದೊಳಗ ಆಗು ಹೋಗುಗಳನ್ನೆಲ್ಲ ಸೂರ್ಯ ಹುಟ್ಟಿ ಸೂರ್ಯ ಮುಳುಗುತ್ತನ ಹೌದು ಏಳು ಅವತಾರದ ಗುರು ಸೇವೆಯನ್ನು ಮಾಡಿ ಹೌದು ಕೊನೆಗೆ ಮರ್ತೆ ಲೋಕಕ್ಕೆ ಬರ್ಬೇಕಾದ್ರೆ ಅಮೋಘ ಸಿದ್ಧ ಹೌದು ಎಲ್ಲಾ ಎಸ್ಟಿಮೆಂಟ್ ಮೊದಲೇ ಮಾಡ್ಯಾನ ಕೈಲಾಸದಾಗ ಒಬ್ಬೊಬ್ಬರಿಗೊಂದು ವರ ಕೊಟ್ಟ ಇಂಥವ್ರಿಗೆ ನನ್ನ ಮಕ್ಕಳು ಹಿಂಗೆ ಇಲ್ಲಿ ನನ್ನ ಕೈಲಾಸದ ತೊಂದರೆ ಕೊಡ್ಬೇಡ್ರೇನ ಯಾರು ಮಾರುದ್ದು ಮಾತಾಡುದಿಲ್ಲ ಹೌದು ಒಂದೇ ನಿಮಿಷದಲ್ಲಿ ಹೇಳ್ಬೇಕಾಗ್ಯದ ಹೌದು ಮರ್ತೆ ಯಾವಾಗ ಪರಮಾತ್ಮ ಹೌದು ಕಾಮದ ಕಲ್ಪ ರಕ್ಷಣೆ ಕೊಡಬೇಕು ಅನ್ನ ತಗೊಂಡು ಹೌದು ಅಂದ್ರೆ ಕಾಮದೇನು ಕಲ್ಪ ವೃಕ್ಷ ಅಂದ್ರೆ ಹಿಂಗ ಕಣ್ಣಿಗೆ ಕಂಡಿಲ್ಲ ಹೌದು ಕಾರಿಕ ಭಂಡಾರ ಹೌದು ಕಾರಿಕ ಕೊಟ್ಟಾನ ಕೊಟ್ಟಾನ ಹೆಂಗ ಮಡದಿ ಪದ್ಮಾವತಿ ಪಕ್ಷ ಮಾಡ ಮಕ್ಕಳ ಬಂದರು ಬಂದ್ರು ಹಂಗ ಕೈಲಾಸದಿಂದ ಹೋಮದ ಕಂಬಳಿ ನೇಮದ ಬೆಟ್ಟ ಬಡೋಗಂಜಿಗೆ ತೊಟ್ಟಲು ಮಳೆ ಕೀಲ ಬೆಳೆ ಕೀಲ ನಗಾರಿ ನೋಬತ್ತ ಹೊಂಕ ನಂದಿ ಕೋಲಾ ನಂದಾದೀವಿ ಜೋಡ ನಿಶಾನಿಗೆ ಹೌದು ಕಾಮದನ್ನು ಕಲ್ಪ ವೃಕ್ಷ ಜೊತೆಯಲ್ಲಿ ಭೂತಾಳಿಸಿದ್ದ ಸಕಾಗ ಬೇಕಾಗಿತ್ತ ಸರಸ್ ಆಯ್ತು ತಗೊಂಡು ಹೌದು ಸ್ವತಃ ಮಾತು ಕೊಟ್ಟ ಪ್ರಕಾರ ನೀನು ಬರ್ಬೇಕಂತ ಹೇಳಿ ಹೇಳಿ ಕೈಲಾಸದಿಂದ ತಂದಿಯನ್ನು ಕರ್ಕೊಂಡು ಮರ್ತಕ್ಕೆ ಬಂದನು ಮಾತನ್ನ ನೀವೊಂದು ಪ್ರಸಾದ ಗಂಟು ವೈದ್ಯ ಏನಾಯ್ತು ಹೌದು ಮರ್ದೇ ಮಂಡಲದೊಳಗೆ ನಾಡಿನ ಮೇಲೆ ಎಲ್ಲಿ ಮಕ್ಕಳ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳ ಗಿರಿ ಕಾಮದಿಯನ್ನು ಕಲ್ಪ ವೃಕ್ಷದಿಂದ ಮರ್ತ ಲೋಕದಾಗ ಗುಡ್ಡದ ಸಾವಿರಾರು ಕಂಬಳಿ ಸಾವಿರಾರು ಪ್ರಸಾದ ಗಂಟನ್ನು ಸಾರೋಣಿಗೆ ಬೀರುಣಿಗೆ ಮಾಡಿಬಿಟ್ಟ ನಮ್ಮಪ್ಪ ನೋಗಿಸಿದ್ದ ಹಿಂಗ ಕಾಮದಿಯನ್ನು ಕಲ್ಪ ವೃಕ್ಷದಿಂದ ಹಿಂಗ ಆಗ್ಯದ ನಮ್ಮಲ್ಲಿ ಇನ್ನು ನೀವೊಂದು ನನಗೆ ಹೇಳು ಹೊಟ್ಟೆ ನನಗೆ ಹೇಳಬೇಡ ಈ ಇಂಡಿ ತಾಲೂಕಿನ ಲಚ್ಚಾನ ಗ್ರಾಮದಾಗ ನೀ ಹಾಲು ಮತದಾಗ ಬಹಳ ದೂರದ ಹುಡುಗಿದ್ದಿ ಬಹಳ ಚಿಲ್ಲರ್ ಮಾತಾಡಿ ಬೆಳೆದ್ ಹುಡುಗಿದ್ದಿ ನಿನ್ನ ಕೆಪಾಸಿಟಿ ನಿನ್ನ ಬಣ್ಣ ನೀ ಅದರ ಟೆಂಡರ್ ಹಿಡಿದಿ ಗುರ್ತಾಕ್ತದ ಬಂಡಾರದ ಟೆಂಡರ್ ಹಿಡಿದಿ ಅಂತ ಮಾತಾಡಿ ಅದರ ಟೆಂಡರ್ ಹಿಡ್ದಿ ಅನ್ನೋದು ನಿನ್ನ ತಾಲೂಕಿನಾಗ ಗುರ್ತಾಗ ಮಾಸ್ತರ ನಿನ್ನ ತಾಲೂಕಿನಾಗ ನಿನ್ನ ಬಣ್ಣ ತಿಳಿಸಿ ಹೋಗುವ ಕೊಲ್ಲಾಪುರ ಜಿಲ್ಲಾ ಹೌದು ಹಾತ್ಕಲಂಗ ತಾಲೂಕ ಪಟ್ಟಣ ಕಡೋಲಿ ಒಳಗೆ ಇಟ್ರಾಯಣ ಮಂದಿರದ ಹೌದೈತಿ ನಾಳೆ ಸೀಗಿ ಹುಣಿವೀಗಿ ಮಿರ್ಗಾ ನಕ್ಷತ್ರಕ್ಕ ನವರಾತ್ರಿ ಆದ ನಂತರ ಅಲಿಗಿನಾಟ ಆಗ್ತೈತಿ ಹೌದು ಮಾಲಿಂಗ ರೈತ ಮಾಲಿಂಗರ ಆಗಿರ್ತಕ್ಕಂತ ಹೌದು ಆರೆ ನಾಡದಿಂದ ಜಿಲ್ಲೆ ಮೌಳ ತಾಲೂಕು ಅಂಜನಗಾವದಿಂದ ದಿಂದ ಯಾರು ಬರ್ತಾರ ಪುರಂಡಿ ಅವರು ಅಲಿಗಿಗೆ ಬರ್ತಾರ ಬರ್ತಾರ ಹಿಂದೆ ಮಾಲಿಂಗರಾಯ ಅಲಿಗಿನಾಟ ಪಟ್ಟಣ ಕಡವಳಿಗೆ ಆಡಾಕ ಹೋಗಿ ಹೋಗಿ ಹಳ್ಳಿ ಬಂದದ್ದಕ್ಕಾಗಿ ಅಲಗಿಸ್ಕೊಂಡಾನ ಹೌದು ಇದು ಸುಳ್ಳು ಅಂದಿ ಅಂದ್ರೆ ಸಿದ್ಧ ಮಾಡುದು ಕರ್ತವ್ಯ ನನ್ನ ಕಡೆ ಅದ್ರಾಯ ಅಲಗಿಸ್ಕೊಂಡು ಹಾಲಿ ಮಾಲಿಂಗರಾಗಲ ಯಾರ ಕೊಟ್ಟರು ಯಾರು ಕೊಟ್ಟು ಯಾರು ಟೆಂಡರ್ ಹಿಡಿದಿರಿ ಕೊಟ್ಟಿದ್ರೆ ಇಟ್ರಾಯಾಗ ಹೌದು ಇಟ್ರಾಯ್ ಅಲ್ಲಿಗೆ ಕೊಟ್ಟಿರಿ ಅಂದ್ರೆ ಹೊಳ್ಳಿ ಮಾಲಿಂಗರಾಗ ಅಲಗ ಯಾರು ಕೊಟ್ಟು ಬೇನೂರ್ ಲಸನ್ನ ನೀ ಟೆಂಡರ್ ಹಿಡಿದಿಯೋ ನಿನ್ನ ಮನ್ಯಾಗ ಅಲ್ಲಿಗೆ ಎತ್ತದೆ ನೀನು ಕೊಟ್ಟು ನನಗೆ ಕೊಟ್ಟೆ ಹೇಳಬೇಡ ಈ ದೈವಕ್ಕ ದೈವಲ್ಲ ತಾಳಿ ಕೊಡಂಗ ಯೂಟ್ಯೂಬ್ ಜಗತ್ತಿನ ಜನ ನೋಡಿ ನಾಳೆ ಲೈಕ್ ಸಬ್ಸ್ಕ್ರೈಬ್ ಜಾನ್ ಇದಂದ್ರ ಕರೆ ಕರೆ ಉತ್ತರ ಕೊಟ್ಟ ಲಕ್ಷನ್ ಲಕ್ಷ್ಮೀ ದೇವ್ರ ಮಂದಿರ ಮುಂದೆ ಕೊಟ್ಟು ಹೋಗು ಇಲ್ಲಂದ್ರೆ ಇದೊಂದು ಇಟ್ಟುಕೊಂಡು ಸುಮ್ಮ ಹಿಂಗ್ ಕಾಲೋರ್ ಮಾಮ ಅತ್ತ ನೀ ಯಾವ ಸೀಮಿ ಮಾಮಾನು ಅಲ್ಲೇ ಲಾಟಿ ಬಡಗಿಗೆ ಮಾಮ ಕಾಲರ್ ಹಾರಿಸೋದತ್ತ ಮೊದಲ ಮನುಷ್ಯನಾಗಿ ಬಂದೀನಿ ನಾ ಮನುಷ್ಯನಾಗಿರ್ಬೇಕು ಮಾನ ಕೊಡ್ಬೇಕು ಮಾನ ತಗೋಬೇಕು ಅಂತ ಮೊದಲು ಮನುಷ್ಯನಾಗಿ ತಿಳ್ಕೊ ಹಿರಿಯರು ಹೇಳ್ಯಾರ ಬಿದ್ದೋಗು ಜಲ್ಮಕ್ಕ ಜಿದ್ದ ಮನೆ ಯಾಕೆ ಗೆದ್ದೆ ನಾನು ಬೇಡ ಬಿದ್ದು ಹೋಗು ತನಕ ಹೇಳಿ ಹಿರಿಯರ ಇಂಥದ್ದು ಒಂದರ ಹೇಳು ನಾ ಬಾಲ್ ಮಾತಾಡೋದಿಲ್ಲ ದೈವ ನನಗೆ ಪ್ರೇಮದಿಂದ ಹೇಳಕ ಅನುಕೂಲ ಮಾಡಿ ಕೊಟ್ಟ್ರಿ ಪುಣ್ಯಾತ್ಮ ನಿಮ್ಗೆ ಯಾವತ್ತು ನಾ ಚೆರೇ ಸುಳ್ಳು ಹೇಳವಲ್ಲ ನಾ ಶುದ್ಧ ಮಕ್ಕಳು ಕೂಡ ಕೂಡ್ರಿ ಪುಕ್ಕಟ್ಟ ಹಾಡ್ತೀನಿ ನಾ ಹಿಂಗೇನು ಹೇಳ ಹೋಗಲ್ಲ ನನಗಿಷ್ಟು ಗೊತ್ತದ ನಮ್ದು ಹಿಂಗೆ ಅದ ನಮ್ಮ ಮಠ ಮನೆಯೊಳಗ ಅಮೋಘ ಸಿದ್ದನ ಮಠ ಹಿಂಗೆ ಅದ ನಿಂದ ಮಾತ್ರ ಮಾಲಿಂಗರಯ್ಯ ಇಟ್ರಾಯನ ಮಂದಿರಕ್ಕೆ ಅಲ್ಲಿಗಿನಾಟಕ್ ಹೋಗಿ ನದಿ ಜಲಕ ಮಾಡಿ ಹೊಳೆ ಬರ್ಲಿಕ್ಕೆ ಹತ್ತ ಆ ಇಟ್ಟರಾಯನಿಗೆ ಗುರುತಾಗ್ಯದ ಗುರುತಾಗಿ ನೀ ಹೋಗೋದಾದ್ರೆ ಹೋಗೋ ಲೆಕ್ಕ ಅಲ್ಲಿಗೆ ಕೊಟ್ಟೋಗಿತ್ತೊಳ ಪಟ್ಟಣ ಕಡವ ಸದ್ಯಕ್ಕೆ ಅಲಗದ ಮಾಲಪ್ಪನಿಗೆ ಅದಾವ ಸದ್ಯ ಅಲಗದ ಮತ್ತಲ್ಲಿ ಇದ್ದಿರ್ತಕ್ಕಂಥ ಅಲಗ ಕೊಟ್ಟಂದ್ರ ಹಳ್ಳಿ ಗಲಗೆ ಯಾರು ಕೊಟ್ಟರು ಗಲಗೆ ಹೆಂಗೆ ಬಂತು ಅನಂತ ಮಾತಾ ನನಗೆ ಹೇಳಬೇ ದೈವಕ್ಕೆ ಹೇಳಂತಕ್ಕಂಥ ಮಾತನ್ನು ಹೇಳಿ ಐದು ಸುಂದರ್ ಚಾಲನ್ ಹಾಡಿ ನಮ್ಮ ಖ್ಯಾತ ಅನ್ನೋದ ಹೂವೈ ಕೆಲವು ಗೊಳಸಾರದ ಹೂವನ್ನು ನನ್ನ ಮ್ಯಾಲಿ ತಾಳಿ ಹಕ್ಕದ ಸಭಾಧರ್ಶಾಂತತೆತಿಕಾಪಾಡಂತೇಳಿ ನನ್ನ ಸಣ್ಣ ಸಂಗಿನ ಪರವಾಗಿ ಬೇಡಿಕೆ